ಅವ್ವಯ್ಯ, ಯಾವ ಪಟ್ಟಿ ಬಲೂನ್ ಐತೆ? ಮುನಿಯಪ್ಪ ತಾತ, ಜಲ್ ಜಲ್ದಿ ಬಾ, ಬಲೂನ್ ತಗೊಳ್ಳೋ, ಬೇಗ ಬೇಗ ಬಾ.
ಅಲ್ಲ, ಬ್ಯಾಗ್ ಬೇಕು ಅಂತ ತೆಗೆಸ್ಕೊಂಡಿಲ್ಲ ಇವಾಗ ತಾನೇ? ಬಾಲು ತಗೊಳಕ್ ನೀನೇನು ಚಿಕ್ಕ ಮಗುವ? ನಡಿ ನಡಿ, ಅಟ್ಟಿಗೆ ಹೋಗೋ.
ಇದು ಅಂಕಿ ತಾತ, ಕೊಡು ತಾತ.
ಲೈ, ಬ್ಯಾಡ ಅಂದಕ್ಕೆ ಸುಮ್ಕಿರ್ಬೇಕೀಗ. ಬ್ಯಾಗ್ ತಕೊಂಡೆ ಇಲ್ವೋ? ನಡಿ ಅಟ್ಟಿಗೆ. ಲೈ, ಕಾಮಲಜ್ಜಿ ಬತ್ತಾವಳೆ ಕಣ್ಲ, ಇರು ಮಾತಾಡ್ಸ್ಕೊಂಡು ಹೋಗೋ.
ಮುಖಂಡ್ ತಾತ, ಇವ ಅಜ್ಜಿ ನನಗೆ ಅವತ್ತು ಬೋದಿತ್ತು, ನೀನು ಅದೇನೋ ಲೆಟರ್ ಕೊಟ್ಟಿದ್ದಿಲ್ಲ, I love you ಅಂತ ಬರ್ಸ್ಬಿಟ್ಟದೆ ಆತವೋ. ಅದ್ ನೋಡ್ಬಿಟ್ಟು ನನಗೆ ಬೈದಿತ್ತು. ಇನ್ನೊಂದ್ಸಲ ಗಟ್ಟಿ ತಗೊಂಡ್ರೆ ಕಾಲು ಮುರ್ತಿ ಅಂತ ಹೇಳಿತ್ತು. ನಾನು ಹೋಯ್ತೀನಿ, ನೀನೇನಾರು ಮಾತಾಡ್ಕೋ, ನಾ ಇರಕ್ಕಿಲ್ಲ.
ಅಲ್ಲ, ಈ ವಯಸ್ಸಲ್ಲಿ ವೈನ್ಗೇನು ಬಂದೈತೆ? ನಾನು ನೋಡ್ಕ ನೋಡ್ಕ ಅಲ್ಗಿಂಚ್ತಾನೆ. ಅಲ್ಲ, ಗೂನ್ ಬೇನ್ ಮಾಡ್ಕೊಂಡಿದ್ದವ, ನಾನು ನೋಡ್ತಿದ್ದಂಗೆ ನೆಟ್ಟ ನಿಂತ್ಬಿಟ್ಟ. ಹಾಂ, ಬೇಕಾಯ್ದಲ್ಲ ಈ ವಯಸ್ಸಲ್ಲಿ ಈ ವೈನ್ಗೆ? ಅದೇಕ ನಾನು ಹಿಂದೆ ಹಿಂದೆ ಬಂದಯಿ, ನಿಂದ ದಾರಿ ಇಟ್ಕೊಂಡು ಏನೋ ಗಟ್ಗ ಜನನೆಲ್ಲ ಸೇರಿಸ್ಬಿಟ್ಟು ಹಂಗೆ ಗೂಸ ಕೊಡ್ಸ್ಬಿಡ್ತೀನಿ. ಏನು ಅನ್ಕೊಂಡಿದ್ದೆ ನೀನು?
ಅಲ್ಲ, ನಾನು ನೋಡಿದ್ರೆ ಗೊತ್ತಾಗಕ್ಕಿಲ್ವಾ? ನನ್ನ ಕಣ್ಣು ನೋಡಿದ್ರೆ ಗೊತ್ತಾಗಕ್ಕಿಲ್ವಾ ನನಗೆ ಎಷ್ಟು ನಿನ್ ಮೇಲೆ ಪ್ರೀತಿ ಬಂದೈತೆ ಅಂತ? ಹಿಂಗ ಮಾಡೋದು? ಈ ವಯಸ್ಸಲ್ಲಿ ನೀನು ಒಬ್ಳೇ ಇದ್ದಯಿ, ಬಾಳ್ ಕೊಡಮು ಅಂತ ನಾನು ಯೋಚನೆ ಮಾಡ್ಕೊಂಡಿದ್ರೆ ಅದ್ಯಾಕೆ ಹಿಂಗಾದಯಿ?
ಲೈ, ನೀನು ನನಗೆ ಭಾಳ ಕೊಡೋದೇ ಬೇಡ, ಏನು ಬೇಡ, ಹೋಯ್ತಾರು ನನ್ನ ಪಣ್ಣ ನೀವ್ನಿ. ಓ, ಬಂದ್ಬಿಟ್ಟ ಇಲ್ಲಿ ಹಿಂದಿಂದೆ.
ಮುಂದೆ ನೀ ಹೋದಾಗ ಹಿಂದೆ ನಾ ಬರುವೆ ಚಿನ್ನ. ನಾನು ನಿನ್ನ ಮದುವೆ ಆಗಿ ಬಾಳ ಕೊಡ್ತೀನಿ ಕೇಳೆ ಚಿನ್ನ. ಇಷ್ಟು ವರ್ಷ ಮದುವೆನು ಬೇಡ, ಏನು ಬೇಡ, ಯಾರಿಗೆ ಬೇಕು ಸಂಸಾರ ಜಂಜಟ ಅಂತ ಸುಮ್ಕಿದ್ದಿ. ಈ ಕಾಮಲಿ ನೋಡಿದ್ಮೇಕೆ ಮದುವೆ ಆಗ ಅನ್ಸ್ತದೆ. ನೋಡೋ, ನಮ್ಮ ಗಿರ್ಜಿನುವೆ, ಮಾದೇವ, ರಮಣ, ಹಾಗೆ ವಂಜಿ ಎಲ್ಲ ಅವರೆಲ್ಲ, ನಮ್ಮ ಐನೂರು ಅಮ್ಮನವರು ಎಲ್ಲ ಅವರೇ. ಅವ್ರ ತೋರಿಸಿ ಮಾತಾಡಿ ಒಂದು ಇತ್ಯರ್ಥಕ್ಕೆ ಬಂದ್ಬಿಡ್ಬೇಕು ಇದು. ಆ.